ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಲಂಕಾ ಪಟ್ಟಣವನ್ನು ನೋಡಿ ಹನುಮಂತನು ವಿಸ್ಮಿತನಾದುದು. ಲಂಕೆಯನ್ನು ಪ್ರವೇಶಿಸುತ್ತಿದ್ದಾಗ ಲಂಕೆಯ ಅಧಿದೇವತೆಯು ಹನುಮಂತನನ್ನು ತಡೆದುದು. ಹನುಮಂತನಿಂದ ಪೆಟ್ಟು ತಿಂದು ಅವನು ಲಂಕೆಯನ್ನು ಪ್ರವೇಶಿಸಲು, ಅಂದರೆ ಹನುಮಂತನು ಲಂಕೆಯನ್ನು ಪ್ರವೇಶಿಸಲು ಅನುಮತಿಸಿದುದು ಎಂಬ ಮೂರನೆಯ ಸರ್ಗಕ್ಕೆ ಸ್ವಾಗತ. ಸಲಂಭ ಶಿಖರೇ ಲಂಭೆ ಲಂಭತೋ ಯದಸನ್ನಿಭೆ ಸತ್ವಮಾಸ್ಥಾಯ ಮೇಧಾವಿ ಹನುಮಾನ್ ಮಾರುತಾತ್ಮಜಃ ನಿಶಿಲಂಕಾಂ ಮಹಾಸತ್ವೋ ವಿಶೇಷ ವಿವೇಶ ಕಪಿಕುಂಜರಃ ರಮ್ಯ ಕಾನನ ತೋಯಾಢ್ಯಾಂ ಪುರೀಂ ರಾವಣ ಪಾಲಿತಾಂ. ಜೋಲಾಡುತ್ತಿರುವ ಮೇಘದೋಪಾದಿಯಲ್ಲಿದ್ದ ವಿಸ್ತೀರ್ಣವಾಗಿದ್ದ ಲಂಬ ಅಂದರೆ ತ್ರಿಕೂಟ ಪರ್ವತದ ಶಿಖರದಲ್ಲಿ ಮೇಧಾವಿಯಾದ ಮಹಾಸತ್ವನಾದ ವಾಯುಪುತ್ರನಾದ ಹನುಮಂತನು ತನ್ನ ಬಲವನ್ನೇ ಆಶ್ರಯಿಸಿ ರಮ್ಯವಾದ ಅರಣ್ಯಗಳಿಂದ ಸಮಾವೃತವಾಗಿದ್ದ, ಜಲ ಸಮೃದ್ಧಿಯಿಂದ ಕೂಡಿದ್ದ, ರಾವಣನಿಂದ ಪರಿಪಾಲಿತವಾಗಿದ್ದ ಲಂಕಾ ಪಟ್ಟಣವನ್ನು ರಾತ್ರಿಯಲ್ಲಿ ಪ್ರವೇಶಿಸಿದನು. ಲಂಕಾ ಪಟ್ಟಣವು ಶರತ್ಕಾಲದ ಮೇಘಗಳಂತಿದ್ದ ಶ್ವೇತ ಭವನಗಳಿಂದ ಶೋಭಾಯಮಾನವಾಗಿದ್ದಿತು. ಸಾಗರದಂತೆ ಶಬ್ದಾಯಮಾನವಾಗಿದ್ದಿತು. ಸಮುದ್ರದ ಮೇಲಿಂದ ಬೀಸುವ ಗಾಳಿಯಿಂದ ಸೇವಿಸಲ್ಪಡುತ್ತಿದ್ದಿತು. ಅಲ್ಲಿ ಪುಷ್ಟರಾದ ಸೈನಿಕರ ಜಯಘೋಷಗಳು ಕೇಳಿಬರುತ್ತಿದ್ದವು. ಸುಂದರವಾದ ತೋರಣಗಳಿಂದ ಕೂಡಿದ ಗೋಪುರಗಳಿದ್ದವು. ಮಹಾದ್ವಾರದಲ್ಲಿ ಬಿಳುಪಾದ ತೋರಣವನ್ನು ಹೊಂದಿದ್ದು ಅಲಕಾಪುರಿಗೆ ಸಮಾನವಾಗಿದ್ದ ಲಂಕಾಪಟ್ಟಣವನ್ನು ಹನುಮಂತನು ಸುತ್ತಲೂ ನೋಡಿದನು. ಸರ್ಪಗಳ ಸಂಚಾರವುಳ್ಳ ಮತ್ತು ಸರ್ಪಗಳ ಪಟ್ಟಣವಾದ ಭೋಗವತಿಯಂತೆಯೇ ಲಂಕಾಪಟ್ಟಣವು ರಾಕ್ಷಸರಿಂದ ರಕ್ಷಿಸಲ್ಪಡುತ್ತಿದ್ದಿತು. ಆ ಸಮಯದಲ್ಲಿ ಲಂಕಾಪಟ್ಟಣವು ಮಿಂಚಿನಿಂದ ಕೂಡಿದ ಮೇಘಗಳಿಂದ ಸಮಾವೃತವಾಗಿದ್ದಿತು. ದೀಪಗಳ ಸಮೂಹಗಳಿಂದ ಕಂಗೊಳಿಸುತ್ತಿದ್ದು ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ಆ ಪಟ್ಟಣದಲ್ಲಿ ಇಂದ್ರನ ಅಮರಾವತಿಯಲ್ಲಿ ಹೇಗೋ ಹಾಗೆ ಮಾರುತನು ಮಂದವಾಗಿ ಬೀಸುತ್ತಿದ್ದನು. ಸುವರ್ಣಮಯವಾದ ಮಹಾಪ್ರಾಕಾರದಿಂದ ಆ ಲಂಕಾ ಪಟ್ಟಣವು ಸುತ್ತುವರಿಯಲ್ಪಟ್ಟಿದ್ದಿತು. ಶಬ್ದ ಮಾಡುತ್ತಿದ್ದ ಚಿಕ್ಕ ಚಿಕ್ಕ ಗಂಟೆಗಳಿಂದ ಕೂಡಿದ್ದ ಪತಾಕೆಗಳಿಂದ ಸಮಲಂಕೃತವಾಗಿದ್ದಿತು. ಅಂತಹ ಲಂಕಾ ಪಟ್ಟಣದ ಪ್ರಾಕಾರವನ್ನು ಹನುಮಂತನು ಪರಮ ಹೃಷ್ಟನಾಗಿ ಸೇರಿದನು. ಹನುಮಂತನು ನಗರದ ಎಲ್ಲ ಭಾಗಗಳನ್ನು ನೋಡಿ ಅತ್ಯಂತ ವಿಸ್ಮಿತನಾದನು. ಅಲ್ಲಿಯ ಸೌಧಗಳ ಮುಂಬಾಗಿಲುಗಳೆಲ್ಲವೂ ಸುವರ್ಣಮಯವಾಗಿದ್ದವು. ವೈಡೂರ್ಯದಿಂದಲೇ ನಿರ್ಮಿತವಾದ ಜಗುಲಿಗಳಿದ್ದವು. ವಜ್ರಗಳಿಂದಲೂ ಸ್ಫಟಿಕಗಳಿಂದಲೂ ಮುತ್ತುಗಳಿಂದಲೂ ಮತ್ತು ಮಣಿಗಳಿಂದಲೂ ಕೂಡಿದ ನೆಲಗಳಿಂದ ಸಮಲಂಕೃತವಾಗಿದ್ದವು. ಸೌಧಗಳು ಸುವರ್ಣಮಯವಾದ ಗೋಪುರಗಳಿಂದ ಕೂಡಿದ್ದು ಪರಿಶುದ್ಧವಾದ ಬೆಳ್ಳಿಯಂತೆ ಬಿಳುಪಾಗಿದ್ದವು. ವೈಡೂರ್ಯದಿಂದಲೇ ನಿರ್ಮಿತವಾದ ಸೋಪಾನಗಳಿಂದ, ಅಂದರೆ ಮಹಡಿ ಮೆಟ್ಟಿಲುಗಳಿಂದ ಕೂಡಿದ್ದವು. ಸ್ಫಟಿಕಮಯವಾದ ಧೂಳುಳ್ಳ ಒಳ ಅಂಗಳಗಳಿಂದ ಯುಕ್ತವಾಗಿದ್ದವು.
ರಮಣೀಯವಾದ ಚತುಶಾಲೆಗಳಿಂದ ಅಂದರೆ ಸಭಾಭವನಗಳಿಂದ ಶೋಭಿಸುತ್ತಿದ್ದವು. ಅವುಗಳು ಹೆಚ್ಚು ಎತ್ತರವಾಗಿದ್ದು ಆಕಾಶಕ್ಕೆ ಹೋಗುತ್ತಿವೆಯೋ ಎಂಬಂತೆ ಕಾಣುತ್ತಿದ್ದವು. ಶುಭಾವಹಗಳಾಗಿದ್ದವು. ಅತ್ಯಂತ ಅಂತಹ ಅತಿ ಸುಂದರವಾದ ಭವನಗಳಿಂದ ವ್ಯಾಪ್ತವಾಗಿದ್ದ ಲಂಕಾ ಪಟ್ಟಣವನ್ನು ಹನುಮಂತನು ನೋಡಿ ನೋಡಿ ಅಚ್ಚರಿಗೊಂಡನು. ಅಲ್ಲಿದ್ದ ಉದ್ಯಾನವನಗಳಲ್ಲಿ ಕ್ರೌಂಚಗಳು, ನವಿಲುಗಳು ನಿನಾದ ಮಾಡುತ್ತಿದ್ದವು. ಸರೋವರಗಳಲ್ಲಿ ರಾಜಹಂಸಗಳು ವಾಸ ಮಾಡುತ್ತಿದ್ದವು. ಮಂಗಳವಾದ್ಯಗಳ ಘೋಷಗಳು, ಆಭರಣಗಳ ಕಿಣಿ ಕಿಣಿ ಧ್ವನಿಗಳು ನಗರದ ಎಲ್ಲ ಕಡೆಗಳಿಂದಲೂ ಕೇಳಿಬರುತ್ತಿದ್ದವು. ಕುಬೇರನ ಅಲಕಾ ಪಟ್ಟಣಕ್ಕೆ ಸಮಾನವಾಗಿ ಶೋಭಿಸುತ್ತಾ ತ್ರಿಕೂಟ ಪರ್ವತದ ಶಿಖರದಲ್ಲಿದ್ದುದರಿಂದ ಆ ಪಟ್ಟಣವು ಆಕಾಶಕ್ಕೆ ಹಾರಲು ಸಿದ್ಧವಾಗಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಅಂತಹ ಅತ್ಯಂತ ಸುಂದರವಾದ ಲಂಕಾ ಪಟ್ಟಣವನ್ನು ನೋಡಿ ಹನುಮಂತನು ಆನಂದಿಸಿದನು. ಲಂಕೆಯು ಸರ್ವಶ್ರೇಷ್ಠವಾದ ಪಟ್ಟಣವಾಗಿದ್ದಿತು. ಸಕಲ ಸಂಪತ್ತಿನಿಂದಲೂ ಸಮೃದ್ಧವಾಗಿದ್ದಿತು, ಶುಭಾವಹವಾಗಿದ್ದಿತು. ರಾಕ್ಷಸರಿಗೆ ಅಧಿಪತಿಯಾದ ರಾವಣನ ಆ ಪಟ್ಟಣವನ್ನು ನೋಡಿ ಹನುಮಂತನು ಚಿಂತಿಸತೊಡಗಿದನು. ನೇಯಮನ್ಯೇನ ನಗರಿ ಶಕ್ಯ ದರ್ಶಯಿತುಂ ಬಲಾತ್ ರಕ್ಷಿತ ರಾವಣ ಬಲೈರುದ್ಯತ ಯುಧಧಾರಿಭಿಹಿ. ಆಯುಧಗಳನ್ನು ಮೇಲೆತ್ತಿ ಹಿಡಿದು ಯುದ್ಧಕ್ಕೆ ಸಜ್ಜಾಗಿ ನಿಂತಿರುವ ರಾವಣನ ಸೈನಿಕರಿಂದ ಸರ್ವಕಾಲದಲ್ಲಿಯೂ ರಕ್ಷಿಸಲ್ಪಡುತ್ತಿರುವ ಈ ಲಂಕಾ ಪಟ್ಟಣವನ್ನು ಬೇರೆ ಯಾರಿಂದಲೂ ಬಲಪೂರ್ವಕವಾಗಿ ಆಕ್ರಮಿಸಲು ಸಾಧ್ಯವಾಗುವುದಿಲ್ಲ. ಕುಮುದಾಂಗದಯೋರ್ವಾಪಿ ಸುಷೇಣಸ್ಯ ಮಹಾಕಪೇಹೆ ಪ್ರಸಿದ್ಧೇಯಂ ಭವೇದ್ ಭೂಮಿರ್ ಮೈಂದ ದ್ವಿವಿದಯೋರಪಿ ವಿವಸ್ವತಸ್ತನೂಜಸ್ಯ ಹರೇಶ್ಚ ಕುಶಪರ್ವಣಃ ವೃಕ್ಷಸ್ಯ ಕೇತುಮಾಲಸ್ಯ ಮಮ ಚೈವ ಗತಿರ್ಭವೇತ್. ವಿಖ್ಯಾತವಾದ ಈ ಭೂಭಾಗವನ್ನು ಕುಮುದ, ಅಂಗದ, ಮೈಂದ, ದ್ವಿವಿಧ, ಸೂರ್ಯಪುತ್ರನಾದ ಸುಗ್ರೀವ, ಕುಶಪರ್ವ, ಜಾಂಬವಂತ, ಕೇತುಮಾಲಿ ಮತ್ತು ನಾನು ಇಷ್ಟು ಮಂದಿಗೆ ಮಾತ್ರ ಪ್ರವೇಶಿಸಲು ಸಾಧ್ಯವಾಗಬಹುದು. ಅಂದರೆ ನಿಧಾನವಾಗಿ ಲಂಕಾ ಪಟ್ಟಣದ ಒಳಗೆ ಬರುತ್ತಾ ಹನುಮಂತನಲ್ಲಿಯೂ ಕೂಡ ಧೈರ್ಯಗೂಡುತ್ತಿದೆಯೇ? ಅಥವಾ ನಮಗೆ ಯಾವುದೇ ಕಾರ್ಯವನ್ನು ಮಾಡಲು ಹೋದಾಗ ಒಂದೊಂದೇ ಸಣ್ಣ ಹೆಜ್ಜೆಯನ್ನು ಮುಂದಿಟ್ಟುಕೊಂಡು ಹೋಗುತ್ತಾ ನಮ್ಮೊಳಗೂ ಧೈರ್ಯಗೂಡುವುದು ಎಂಬುದನ್ನು ಹನುಮಂತನು ತೋರಿಸುತ್ತಿರುವನೇ? ಬಳಿಕ ಹನುಮಂತನು ಸ್ವಲ್ಪ ಹೊತ್ತು ಹಾಗೆಯೇ ಯೋಚಿಸುತ್ತಿದ್ದು ಮಹಾಬಾಹುವಾದ ಶ್ರೀರಾಮನ ಮತ್ತು ಲಕ್ಷ್ಮಣನ ಅತುಲ ಪರಾಕ್ರಮಗಳನ್ನು ನೆನೆದು ಪ್ರಸನ್ನ ಚಿತ್ತನಾದನು. ಆ ಸಮಯದಲ್ಲಿ ಲಂಕಾ ಪಟ್ಟಣವು ಹನುಮಂತನಿಗೆ ಕ್ಷಣಕಾಲ ವಸ್ತ್ರಾದಿ ಭೂಷಣಗಳಿಂದ ಅಲಂಕೃತಳಾದ ಸುಂದರ ಯುವತಿಯಂತೆಯೇ ಕಂಡಿತು. ರತ್ನಮಯವಾದ ಕೋಟೆಯು ಲಂಕಾ ಸುಂದರಿಯ ವಸ್ತ್ರವಾಗಿ ಕಂಡಿತು. ಗಗನ ಚುಂಬಿಯಾದ ಸಭಾಭವನಗಳೇ ಸುಂದರಿಯ ಶಿರೋಭೂಷಣಗಳಂತಿದ್ದವು. ಪ್ರಾಕಾರಗಳ ಮೇಲಿದ್ದ ಯಂತ್ರಾಗಾರಗಳೇ ಯುವತಿಯ ಸ್ತನಗಳ ರೂಪದಲ್ಲಿದ್ದವು. ಕಡು ಚೆಲುವೆಯಾದ ಲಂಕಾ ಯುವತಿಯು ದೊಡ್ಡ ದೊಡ್ಡ ಸೌಧಗಳ ಪ್ರಕಾಶಮಾನವಾದ ದೀಪಗಳಿಂದ ಕತ್ತಲೆಯನ್ನು ದೂರ ಮಾಡಿ ದೇದೀಪ್ಯಮಾನಳಾಗಿ ಬೆಳಗುತ್ತಿದ್ದಳು. ರಾಕ್ಷಸೇಂದ್ರನ ಮಡದಿಯಾದ ಅಂತಹ ಲಂಕಾ ಯುವತಿಯನ್ನು ಹನುಮಂತನು ನೋಡಿದನು.
ಸುಂದರವಾದ ಲಂಕಾ ನಗರಿಯ ಸೊಬಗನ್ನು ನೋಡುತ್ತಾ ಪ್ರವೇಶಿಸುವುದರಲ್ಲಿದ್ದ ಮಹಾಬಲನಾದ ಹನುಮಂತನನ್ನು ಲಂಕಾ ಪಟ್ಟಣದ ಅಧಿದೇವತೆಯು ನೋಡಿದಳು. ಆಗ ಅವಳು ನಿಜ ಸ್ವರೂಪವನ್ನು ಧರಿಸಿದ್ದಳು. ಹನುಮಂತನನ್ನು ನೋಡುತ್ತಲೇ ಇಷ್ಟ ಬಂದ ರೂಪವನ್ನು ಧರಿಸುವ ಲಂಕಾಧಿದೇವತೆಯು ವಿಕಾರವಾದ ಮುಖವುಳ್ಳ ರೂಪವನ್ನು ಧರಿಸಿ ತಾನಾಗಿಯೇ ಎದ್ದು ನಿಂತಳು. ಬಳಿಕ ವೀರನಾದ ವಾಯುಕುಮಾರನ ಬಳಿಗೆ ಹೋಗಿ ಎದುರಾಗಿ ನಿಂತು ಗಟ್ಟಿಯಾಗಿ ಗರ್ಜನೆ ಮಾಡುತ್ತಾ ಹೇಳಿದಳು. ಕಸ್ತ್ವಂ ಕೇನ ಚ ಕಾರ್ಯೇಣ ಇಹ ಪ್ರಾಪ್ತೋ ವನಾಲಯ ಕಥಯಸ್ವೇಹ ಯತ್ತತ್ವಂ ಯಾವತ್ ಪ್ರಾಣಾನ್ ಧರಿಷ್ಯಸಿ. ವನಚರಣೆ, ನೀನು ಯಾರು? ಯಾವ ಕಾರ್ಯಕ್ಕಾಗಿ ಇಲ್ಲಿಗೆ ಬಂದಿರುವೆ? ಜೀವವಿರುವಾಗಲೇ, ಅಂದರೆ ನನ್ನ ಪ್ರಹಾರದಿಂದ ನಿನ್ನ ಪ್ರಾಣಗಳು ಹೋಗುವುದರೊಳಗಾಗಿ ಎಲ್ಲ ವಿಷಯಗಳನ್ನು ಯಥಾವತ್ತಾಗಿ ಹೇಳು. ನಶಕ್ಯ ಖಲ್ವಿಯಂ ಲಂಕಾ ಪ್ರವೇಷ್ಟುಂ ವಾನರತ್ವಯ ರಕ್ಷಿತಾ ರಾವಣ ಬಲೈ ರಭಿಗುಪ್ತ ಸಮಂತತಃ. ರಾವಣನ ಸೈನಿಕರಿಂದ ಸುತ್ತಲೂ ಸಂರಕ್ಷಿಸಲ್ಪಡುತ್ತಿರುವ ಈ ಲಂಕಾ ಪಟ್ಟಣವನ್ನು ಪ್ರವೇಶಿಸಲು ನಿನ್ನಿಂದ ಸಾಧ್ಯವಿಲ್ಲ. ಲಂಕಾಧಿದೇವತೆಯ ಆ ಮಾತನ್ನು ಕೇಳಿ ಹನುಮಂತನು ಯಥೋಚಿತವಾಗಿ ಉತ್ತರಿಸಿದನು. ಭಯಂಕರ ಸ್ವರೂಪಳೇ, ನಾನು ಕೇಳಿರುವ ಎಲ್ಲ ಪ್ರಶ್ನೆಗಳಿಗೂ ನೀನು ಕೇಳಿರುವ ಎಲ್ಲ ಪ್ರಶ್ನೆಗಳಿಗೂ ನಾನು ಯಥಾವತ್ತಾಗಿಯೇ ಉತ್ತರಿಸುವೆನು. ಆದರೆ ಮೊದಲು ನೀನಾರೆಂಬುದನ್ನು ನನಗೆ ಹೇಳಬೇಕು. ಕಾತ್ವಂ ವಿರೂಪನಯನ ಪುರದ್ವಾರೇ ವತಿಷ್ಠಸೆ ಕಿಮರ್ಥಂಚಾಪಿ ಮಾಂ ರುದ್ಧ್ವಾ ನಿರ್ಭರ್ತ್ಸಯಸಿ ದಾರುಣಂ. ವಿಕಾರವಾದ ಕಣ್ಣುಗಳನ್ನು ಹೊಂದಿರುವ ನೀನು ಯಾರು? ಏತಕ್ಕಾಗಿ ಪಟ್ಟಣದ ಹೆಬ್ಬಾಗಿಲಿನಲ್ಲಿ ನಿಂತಿರುವೆ? ಭಯಂಕರ ಸ್ವರೂಪಳೆ, ಯಾವ ಕಾರಣದಿಂದ ನೀನು ನನ್ನನ್ನು ತಡೆದು ಭಯಪಡಿಸುತ್ತಿರುವೆ? ನಾವು ಯಾವುದೇ ಕಾರ್ಯಕ್ಕೆ ಹೊರಟಾಗಲೂ ಕೂಡ ಹೀಗೆ ಇನ್ನೇನು ಸಣ್ಣ ಸಣ್ಣ ಹೆಜ್ಜೆಗಳನ್ನಿಡುತ್ತಾ ಈ ಸಮಸ್ಯೆಯನ್ನು ಭೇದಿಸಬಲ್ಲೆವು, ಈ ಕಾರ್ಯವನ್ನು ಸುಗಮವಾಗಿ ನಡೆಸಬಹುದೆಂಬ ಧೈರ್ಯವು ಮೂಡುತ್ತಿರುವಂತೆಯೇ ಈ ಕಾರ್ಯವನ್ನು ನಡೆಸುವುದು ಸಾಧ್ಯವೇ ಇಲ್ಲ ಎನ್ನುವಂತಹ ಒಂದು ಬೃಹತ್ತಾದ ಸಮಸ್ಯೆ ಎದುರಾಗುತ್ತದೆ. ಅದನ್ನು ಅತಿ ಬೃಹತ್ತಾಗಿ ನಮ್ಮ ಮನಸ್ಸಿನಲ್ಲಿ ಮಾಡಿಕೊಂಡಿರುತ್ತೇವೆ. ನಿಧಾನವಾಗಿ ಆ ಸಮಸ್ಯೆ ಯಾವುದು, ಆ ಸಮಸ್ಯೆಯ ಮೂಲವೇನು, ಅದು ಎಲ್ಲಿಂದ ಬಂದಿತು, ಯಾವ ಕಾರಣಕ್ಕಾಗಿ ನಮಗೆ ಆ ನಗರ ಪ್ರವೇಶಕ್ಕಾಗಲಿ ಅಂದರೆ ಆ ಕಾರ್ಯವನ್ನು ಮುಂದುವರಿಸುವುದಕ್ಕೆ ತಡೆಯಾಗುತ್ತಿದೆ ಎಂಬುದನ್ನು ವಿಸ್ತಾರವಾಗಿ ತಿಳಿದುಕೊಂಡು ಒಂದು ಸಣ್ಣ ಪೆಟ್ಟು ಕೊಟ್ಟರೂ ಸಾಕು, ನಾವು ಬೃಹತ್ತೆಂದುಕೊಂಡಿದ್ದ ಸಮಸ್ಯೆ ಅಂದರೆ ಗುಡ್ಡವೆಂದುಕೊಂಡಿದ್ದು ಕೇವಲ ಕಡ್ಡಿಯಾಗಿ ಹರಿದು ಹೋಗುವುದಿಲ್ಲವೇ? ಪ್ರಯತ್ನಿಸಿ ನೋಡಬೇಕು. ಕಾಮರೂಪಿಣಿಯಾದ ಲಂಕಾಧಿದೇವತೆಯು ಹನುಮಂತನ ಮಾತನ್ನು ಕೇಳಿ ಕೋಪದಿಂದ ಕಿಡಿಕಿಡಿಯಾದಳು. ವಾಯುಪುತ್ರನನ್ನು ಕುರಿತು ಅತಿ ಕಠೋರವಾದ ಈ ಮಾತನ್ನು ಹೇಳಿದಳು. ಅಹಂ ರಾಕ್ಷಸ ರಾಜಸ್ಯ ರಾವಣಸ್ಯ ಮಹಾತ್ಮನಃ ಆಜ್ಞಾ ಪ್ರತೀಕ್ಷಾ ದುರ್ದರ್ಶ ರಕ್ಷಾಮಿ ನಗರೀಮಿಮಾಂ ನ ಶಕ್ಯ ಮಾಮವಜ್ಞಾಯ ಪ್ರವೇಷ್ಟುಂ ನಗರೀ ತ್ವಯ ಅದ್ಯ ಪ್ರಾಣೈ ಪರಿತ್ಯಕ್ತ ಸ್ವಪ್ನ ಸ್ವಪ್ಸ್ಯಸೆ ನಿಹತೋ ಮಯ.
ಅಹಂ ಹಿ ನಗರಿ ಲಂಕಾ ಸ್ವಯಮೇವ ಪ್ಲವಂಗಮಃ ಸ್ವಯಮೇವ ಪ್ಲವಂಗಮ ಸರ್ವತಃ ಪರಿರಕ್ಷಾಮಿ ಹೇತತ್ತೇ ಕಥಿತಂ ಮಯ. ಇತರರಿಂದ ಎದುರಿಸಲು ಅಸಾಧ್ಯಳಾದ ನಾನು ರಾಕ್ಷಸರ ರಾಜನಾದ ಮಹಾತ್ಮನಾದ ರಾವಣನ ಆಜ್ಞಾಧಾರಕಳಾಗಿ ಈ ನಗರವನ್ನು ರಕ್ಷಿಸುತ್ತಿರುವೆನು. ನನ್ನನ್ನು ಅನಾದರಣೆ ಮಾಡಿ ಈ ನಗರವನ್ನು ಪ್ರವೇಶಿಸಲು ನಿನ್ನಿಂದಾಗದು. ಈಗಲೇ ನನ್ನಿಂದ ಹತನಾಗುವ ನೀನು ಪ್ರಾಣಗಳನ್ನು ತೊರೆದು ಭೂಮಿಯ ಮೇಲೆ ಬೀಳುವೆ. ಕಪೀಶ್ವರನೇ, ನಾನೇ ಈ ಲಂಕೆಗೆ ಅಧಿದೇವತೆಯಾಗಿರುವೆನು. ಎಲ್ಲ ಕಡೆಗಳಲ್ಲಿಯೂ ನಾನೇ ಸಾಕ್ಷಾತ್ತಾಗಿ ಈ ಪಟ್ಟಣವನ್ನು ರಕ್ಷಿಸುತ್ತಿರುವೆನು. ಈ ಕಾರಣದಿಂದಲೇ ನಾನು ನಿನಗೆ ನಗರವನ್ನು ಪ್ರವೇಶ ಮಾಡಕೂಡದೆಂದು ಹೇಳಿದೆನು. ಲಂಕಾಧಿದೇವತೆಯ ಆ ಮಾತನ್ನು ಕೇಳಿ ವಾಯುಪುತ್ರನಾದ ಹರಿಶ್ರೇಷ್ಠನಾದ, ಅಂದರೆ ಕಪಿಶ್ರೇಷ್ಠನಾದ ಪ್ರಯತ್ನಶೀಲನಾದ ಹನುಮಂತನು ಅವಳ ಮುಂದೆ ಮತ್ತೊಂದು ಪರ್ವತದಂತೆಯೇ ಅಚಲನಾಗಿ ನಿಂತನು. ಮೇಧಾವಿಯಾದ ಪ್ಲವಗ ಶ್ರೇಷ್ಠನಾದ ಬಲಿಷ್ಠನಾದ ಹನುಮಂತನು ವಿಕಾರ ರೂಪದ ರಾಕ್ಷಸ ಸ್ತ್ರೀಗೆ ಹೇಳಿದನು, ಲಂಕಾಧಿದೇವತೆಯೇ, ಉಪ್ಪರಿಗೆಗಳಿಂದಲೂ ಕೋಟೆ ಕೊತ್ತಲಗಳಿಂದಲೂ ತೋರಣಗಳಿಂದಲೂ ಪ್ರಶಸ್ತವಾಗಿರುವ ಲಂಕಾಪಟ್ಟಣವನ್ನು ನೋಡುವ ಸಲುವಾಗಿಯೇ ನಾನು ಇಲ್ಲಿಗೆ ಬಂದಿರುವೆನು. ಇದನ್ನು ನೋಡಲು ನನಗೆ ಹೆಚ್ಚಿನ ಕುತೂಹಲ ಉಂಟಾಗಿದೆ. ಈ ಪಟ್ಟಣದ ವನಗಳನ್ನು, ಉಪವನಗಳನ್ನು, ಅರಣ್ಯಗಳನ್ನು, ಎಲ್ಲ ಕಡೆಗಳಲ್ಲಿಯೂ ಇರುವ ಶ್ರೇಷ್ಠವಾದ ಸೌಧಗಳನ್ನು ನೋಡುವುದೇ ನನ್ನ ಆಗಮನದ ಉದ್ದೇಶವಾಗಿದೆ. ಸಮಸ್ಯೆ ಎಷ್ಟೇ ದೊಡ್ಡದಾದರೂ ನಮ್ಮ ಆತ್ಮವಿಶ್ವಾಸವನ್ನು ಅಷ್ಟೇ ದೊಡ್ಡದಾಗಿಸಿಕೊಂಡು ಎದುರಿಗೆ ನಿಂತು ಧೈರ್ಯವಾಗಿ ಸಮಸ್ಯೆಯನ್ನು ಎದುರಿಸಿದಾಗಲೇ ಆ ಸಮಸ್ಯೆಯಿಂದ ಪರಿಹಾರ ದೊರೆಯುವುದಲ್ಲವೇ? ಹನುಮಂತನು ಹೀಗೆ ಹೇಳಲು ಕಾಮರೂಪಿಣಿಯಾದ ಲಂಕಾಧಿದೇವತೆಯು ಕಠೋರವಾದ ಅಕ್ಷರಗಳಿಂದ ಕೂಡಿರುವ ಈ ವಾಕ್ಯವನ್ನು ಹೇಳಿದಳು. ಮಾಮ ನಿರ್ಜಿತ್ಯ ದುರ್ಬುದ್ಧೇ ರಾಕ್ಷಸೇಶ್ವರ ಪಾಲಿತ ನಶಕ್ಯಂ ಹೃದ್ಯತೆ ದ್ರಷ್ಟುಂ ಪುರೀಯಂ ರಾನರಾಧಮ. ವಾನರಾಧವನೇ, ದುಷ್ಟಬುದ್ಧಿಯವನೇ, ನನ್ನನ್ನು ಜಯಿಸದೆ ರಾಕ್ಷಸೇಶ್ವರನಿಂದ ಪರಿಪಾಲಿಸಲ್ಪಡುತ್ತಿರುವ ಈ ಲಂಕಾ ಪಟ್ಟಣವನ್ನು ನೀನು ನೋಡಲಾರೆ. ಅದಕ್ಕೆ ಹನುಮಂತನು ರಾಕ್ಷಸಿಗೆ ಪುನಃ ಹೇಳಿದನು, ದೃಷ್ಟ್ವಾ ಪುರೀಮಿಮಾಂ ಭದ್ರೇ ಪುನರ್ಯಾಸ್ಯೆ ಯಥಾಗತಂ. ಮಂಗಳ ಸ್ವರೂಪಳೇ, ಈ ಪಟ್ಟಣವನ್ನು ಒಮ್ಮೆ ನೋಡಿ ನಾನು ಎಲ್ಲಿಂದ ಬಂದಿರುವೆನೋ ಅಲ್ಲಿಗೆ ಪುನಃ ಹೊರಟು ಹೋಗುತ್ತೇನೆ. ನೇರವಾಗಿ ಅಹಂಕಾರದಿಂದ ಸಾಧಿಸಿಬಿಡುತ್ತೇನೆ ಎಂದು ಮುನ್ನುಗ್ಗುವ ಬದಲು ಮೊದಲು ವಿನಯದಿಂದ ಸಾಧಿಸಲು ಪ್ರಯತ್ನಿಸಬೇಕಲ್ಲವೇ? ವಿನಯದಿಂದ ಸಾಧ್ಯವಾಗದೇ ಹೋದರೆ ವಿನಯ ವಿಧೇಯತೆಗಳ ನಂತರ ಆ ಎದುರಿಗಿರುವಂತಹ ಸಮಸ್ಯೆಯೂ ಕೂಡ ನಮ್ಮ ಮೇಲೆ ಯುದ್ಧಕ್ಕೆ ಸನ್ನದ್ಧವಾಗದೆ ನಿಧಾನವಾಗಿ ಕರಗುತ್ತಿ ನಮ್ಮ ವಿನಯದ ಕಾರಣದಿಂದಾಗಿಯೇ ಕರಗುತ್ತಿರುವ ಸಮಯದಲ್ಲಿಯೇ ಸಮಸ್ಯೆಯನ್ನು ದಾಟುವುದು ಹೇಗೆಂದು ಪರಿಶೀಲಿಸಬಹುದು.
ಹನುಮಂತನು ಹೀಗೆ ಹೇಳಲು ಲಂಕಾಧಿದೇವತೆಯು ಪರಮ ಕ್ರುದ್ಧಳಾಗಿ ಭಯಂಕರವಾಗಿ ಗರ್ಜನೆಯನ್ನು ಮಾಡುತ್ತಾ ಅಂಗೈನಿಂದ ವಾನರ ಶ್ರೇಷ್ಠನನ್ನು ವೇಗವಾಗಿ ಪ್ರಹರಿಸಿದಳು. ರಾಕ್ಷಸಿಯಿಂದ ಬಲವಾಗಿ ಪ್ರಹರಿಸಲ್ಪಟ್ಟ ವೀರ್ಯವಂತನಾದ ವಾಯುಪುತ್ರನಾದ ಹರಿಶ್ರೇಷ್ಠನಾದ ಹನುಮಂತನು ಅತ್ಯಂತ ಬಿರುಸಾಗಿ ಗರ್ಜಿಸಿದನು. ಕ್ರೋಧದಿಂದ ಮೈಮರೆತಿದ್ದ ಹನುಮಂತನು ಎಡಗೈಯಿನ ಬೆರಳುಗಳನ್ನು ಮುಷ್ಟಿಗಟ್ಟಿಕೊಂಡು ರಾಕ್ಷಸಿಯನ್ನು ಗಟ್ಟಿಯಾಗಿ ಪ್ರಹರಿಸಿದನು. ಲಂಕಾಧಿದೇವತೆಯನ್ನು ಸ್ತ್ರೀ ಮಾತ್ರಳೆಂದು ಭಾವಿಸಿದ ಹನುಮಂತನು ಅವಳ ಮೇಲೆ ಹೆಚ್ಚು ಕೋಪಗೊಳ್ಳಲಿಲ್ಲ. ಸಾಧಾರಣವಾದ ರೀತಿಯಲ್ಲಿ ಅದು ಎಡಗೈಯಿನ ಮುಷ್ಟಿಯಿಂದ ಪ್ರಹರಿಸಿದನು. ಸಾಮಾನ್ಯವಾಗಿ ಬಲಗೈಯನ್ನು ಬಳಸುವ ಬಹಳಷ್ಟು ಮಂದಿಗಳಲ್ಲಿ ಎಡಗೈ ಪ್ರಹಾರದಲ್ಲಿ ಅಷ್ಟು ಶಕ್ತಿ ಇರುವುದಿಲ್ಲ. ಆ ಪ್ರಹಾರದಿಂದಲೇ ಅವಳ ಶರೀರವು ಜರ್ಜರಿತವಾಯಿತು. ವಿಕಾರವಾಗಿ ಮುಖವನ್ನು ಮಾಡಿಕೊಂಡು ಭೂಮಿಯ ಮೇಲೆ ಬಿದ್ದಳು. ಬಳಿಕ ತೇಜಸ್ವಿಯಾದ ಪ್ರಾಜ್ಞನಾದ ಹನುಮಂತನು ಲಂಕಾಧಿದೇವತೆಯು ಬಿದ್ದುದನ್ನು ನೋಡಿ ಸ್ತ್ರೀ ಮಾತ್ರಳೆಂದು ಭಾವಿಸಿ ಅವಳ ಮೇಲೆ ಕೃಪೆ ತೋರಿದನು. ಪೆಟ್ಟು ತಿಂದು ಉದ್ವಿಗ್ನಳಾಗಿದ್ದ ರಾಕ್ಷಸಿಯು ಹನುಮಂತನಿಗೆ ಗರ್ವದಿಂದ ರಹಿತವಾದ ಈ ಮಾತನ್ನು ಗದ್ಗದ ಧ್ವನಿಯಿಂದ ಹೇಳಿದಳು. ಪ್ರಸೀದ ಸುಮಹಾಬಾಹೋ ತ್ರಾಯಸ್ವ ಹರಿಸತ್ತಮ, ಸಮಯೇ ಸೌಮ್ಯ ತಿಷ್ಠಂತಿ ಸತ್ವವಂತೋ ಮಹಾಬಲಾಹ. ಮಹಾಬಾಹುವೆ, ಪ್ರಸನ್ನನಾಗು. ಹರಿಶ್ರೇಷ್ಠನೇ, ಸೌಮ್ಯನೇ, ನನ್ನನ್ನು ಸಂರಕ್ಷಿಸು. ಮಹಾಬಲರಾದ ಧೈರ್ಯವಂತರಾದ ಪುರುಷರು ಸಮಯಗಳಲ್ಲಿ ಶಾಸ್ತ್ರ ಮರ್ಯಾದೆಯನ್ನು ಮೀರಿ ನಡೆದುಕೊಳ್ಳುವುದಿಲ್ಲ, ಧರ್ಮ ಮಾರ್ಗದಲ್ಲಿಯೇ ಸ್ಥಿರವಾಗಿರುತ್ತಾರೆ. ಶಾಸ್ತ್ರಗಳಲ್ಲಿ ಸ್ತ್ರೀಯು ಅವಧ್ಯಳೆಂದು ಹೇಳಿದೆ. ಆದುದರಿಂದ ನೀನು ನನ್ನ ಪ್ರಾಣಹರಣ ಮಾಡಬೇಡ. ಪ್ಲವಂಗಮನೆ, ಈ ಲಂಕಾ ಪಟ್ಟಣದ ಮೂರ್ತ ಸ್ವರೂಪಳೇ ನಾನಾಗಿದ್ದೇನೆ. ಮಹಾಬಲನೆ, ವೀರನೇ, ಪರಾಕ್ರಮದಿಂದ ನೀನಿಂದು ನನ್ನನ್ನು ಜಯಿಸಿರುವೆ. ನಾನು ಹೇಳಲಿರುವ ಈ ಸತ್ಯವಾಕ್ಯವನ್ನು ಕೇಳು. ಹಿಂದೆ ಬ್ರಹ್ಮನು ನನಗೆ ಯಾವ ವರವನ್ನು ಕೊಟ್ಟಿದ್ದನೆಂಬ ವಿಷಯವಾಗಿ ಹೇಳುತ್ತೇನೆ. ಯದಾ ತ್ವಾಂ ವಾನರಃ ಕಶ್ಚಿದ್ ವಿಕ್ರಮಾದ್ವಶಮಾನಯೇತ್ ತದಾ ತ್ವಯಾ ಹಿ ವಿಜ್ಞೇಯಂ ರಕ್ಷಸಾಂ ಭಯಮಾಗತಂ. ಯಾವಾಗ ವಾನರನೊಬ್ಬನು ನಿನ್ನ ಬಳಿಗೆ ಬಂದು ಪರಾಕ್ರಮದಿಂದ ನಿನ್ನನ್ನು ಜಯಿಸುವನೋ ಆಗ ರಾಕ್ಷಸರಿಗೆ ಭಯವು ಒದಗಿ ಬಂದಿತೆಂದು ನೀನು ತಿಳಿಯಬೇಕು. ಈ ವರವನ್ನು ಬ್ರಹ್ಮನು ನನಗೆ ಅನುಗ್ರಹಿಸಿದ್ದನು. ನಿನ್ನ ದರ್ಶನದಿಂದ ಆ ಸಮಯವೀಗ ನನಗೆ ಪ್ರಾಪ್ತವಾಗಿದೆ. ಬ್ರಹ್ಮನು ಹೇಳಿದುದು ಸತ್ಯವಾಗಿ ಪರಿಣಮಿಸಿದೆ. ಅವನು ಹೇಳಿರುವ ಮಾತು ಬದಲಾಗುವುದೇ ಇಲ್ಲ. ಸೀತಾ ನಿಮಿತ್ತವಾಗಿ ದುರಾತ್ಮನಾದ ರಾವಣನಿಗೂ ಎಲ್ಲ ರಾಕ್ಷಸರಿಗೂ ವಿನಾಶವು ಸನ್ನಿಹಿತವಾಗಿದೆ. ಹರಿಶ್ರೇಷ್ಠನೇ, ನೀನೀಗ ರಾವಣನಿಂದ ಪರಿಪಾಲಿಸಲ್ಪಡುತ್ತಿರುವ ಈ ಲಂಕಾ ಪಟ್ಟಣವನ್ನು ಪ್ರವೇಶಿಸಿ ಯಾವ ಯಾವ ಕಾರ್ಯಗಳನ್ನು ಮಾಡಲು ಅಪೇಕ್ಷಿಸುವೆಯೋ ಆ ಎಲ್ಲ ಕಾರ್ಯಗಳನ್ನು ಮಾಡು. ಹರೀಶ್ವರನೇ, ರಾಕ್ಷಸ ಮುಖ್ಯನಾದ ರಾವಣನಿಂದ ಪರಿಪಾಲಿಸಲ್ಪಡುತ್ತಿರುವ ಸುಂದರವಾದ ಈ ಲಂಕಾ ನಗರಿಯು ಆಗಲೇ ಶಾಪದಿಂದ ವಿನಾಶ ಹೊಂದಿದೆ. ಶುಭಕರವಾಗಿರುವ ಈ ಲಂಕಾ ನಗರಿಯನ್ನು ಪ್ರವೇಶಿಸಿ ಸ್ವೇಚ್ಛೆಯಿಂದ ಎಲ್ಲ ಕಡೆಗಳಲ್ಲಿಯೂ ಸುಖವಾಗಿ ಸಂಚರಿಸುತ್ತಾ ಸಾಧ್ವಿಯಾದ ಜನಕನ ಮಗಳನ್ನು ಹುಡುಕು. ಈ ರೀತಿಯಾಗಿ ಯಾವುದನ್ನು ನಾವು ನಮಗೆ ವಿಘ್ನವಾಗಿದೆ, ಸಮಸ್ಯೆಯಾಗಿದೆ ಎಂದುಕೊಳ್ಳುತ್ತೇವೋ ಅದೇ ನಮ್ಮ ಪಾಲಿಗೆ ಮುಂದಿನ ಮಾರ್ಗಕ್ಕೆ ಹಾದಿಯೂ ಆಗಬಹುದಲ್ಲವೇ? ವಿಘ್ನಗಳು ಬರುವುದೇ ನಮ್ಮ ವಿಶ್ವಾಸವನ್ನು ಹೆಚ್ಚಿಸಲು. ಅದನ್ನು ವಿಘ್ನಗಳನ್ನು ಎದುರಿಸುವಾಗ ಭಗವಂತನ ಸ್ಮರಣೆಯನ್ನು ಮಾಡಿಕೊಂಡು ಧೈರ್ಯದಿಂದ ಮುಂದಡಿಯಿಡಬೇಕು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಮೂರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.